ಈಗ ದಂಡಾಧಿಕಾರಿಗಳು ನಮಸ್ಕಾರ ನಾನು ಶ್ರೀಮತಿ ಮಾಣಿಕ್ ಯಿಲ್ರು ಕೃಷಿ ಸಮಾಜ ನವದೆಹಲಿಯ ರಾಜ್ಯಾಧ್ಯಕ್ಷರು ಇವತ್ತೇನು ನೌಲ್ಗೊಂದ ಮತ್ತು ನರಗೊಂದ ಬಂಡಾಯದ ಹೋರಾಟ ನಾಲ್ವತ್ನಾಲ್ಕು ವರ್ಷ ಅದ ನಮ್ಮ ಲಕ್ಕುಂಡಿಯವರು ಮತ್ತು ಬಸ ಬಸಪ್ಪ ಅವರು ಹುತಾತ್ಮರಾಗಿ ಇವತ್ತಿಗೂ ಕೂಡ ನೀರು ನಮ್ಮ ನಮ್ಮ ಆದಾಯ ಎಲ್ಲ ನಮ್ಮ ಭೂಮಿಗೆ ಒಂದು ತೊಟ್ಟ ನೀರು ಹೊರಗೆ ಬಂದಿಲ್ಲ ಅದು ಭಾಳ ದೊಡ್ಡ ವಿಪರ್ಯಾಸ ಈ ಹೆಸರಿ ಮೇಲೆ ಎಲ್ಲರೂ ರಾಜಕಾರಣ ಮಾಡಿ ರೈತರ ಮೇಲೆ ಗೋರಿ ಕಟ್ಕೊಂಡು ಅವ್ರು ಅಧಿಕಾರ ಮಾಡತ್ತಾರ ಇದನ್ನ ಅವ್ರನ್ನ ಖಂಡಿಸ್ತೀವಿ ತದನಂತರ ಈ ಭಾಗದ ಹದಿನಾರು ಜಿಲ್ಲೆಯಲ್ಲಿ ಚಾಣಾಕ್ಷ ಚಾಣಕ್ಯ ಅಂತ ಹೇಳಿ ಎರಡನೇ ಬಾರಿ ಸಂಸದರಾಗಿ ಸಚಿವರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವ್ರಿಗೆ ಈ ವಾಹಿನಿ ಮುಖಾಂತರ ಒಂದು ಖಡಕ್ದ ಉತ್ತರ ಹೇಳಕ್ಕೆ ಇಷ್ಟಪಡ್ತೇನೆ ನಿಮಗೆ ಮರದಿದ್ರ ಬೆಳಗ ರೈತ ಚಿಂತಿ ಮನಸ್ಸಿಗೆ ನೀವು ಈ ಸಲ ಲಯನ್ ಕಾಡಿನ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ವ್ಯಾಜ್ಯಗಳಿದೆ ವ್ಯಾಜ್ಯಗಳನ್ನ ಕ್ಲಿಯರ್ ಮಾಡಿ ನಮ್ಮ ಉತ್ತರ ಕರ್ನಾಟಕ ಎಲ್ಲರ ನಾಲ್ಕು ಜಿಲ್ಲೆ ಹದಿಮೂರು ತಾಲೂಕಿಗೆ ಹರಿತಕ್ಕಂತ ನೀರನ್ನ ನೀವು ಆದಷ್ಟು ಶೀಘ್ರವಾಗಿ ಈ ವರ್ಷ ಹರಿಸ್ತಾ ಇದ್ರ ಮುಂದಿನ ದಿನಮಾನದಲ್ಲಿ ಈ ಸಲ ಸ್ವಲ್ಪದಾಗ ಹರಿಸ್ಬಂದ್ರಿ ಮುಂದಿನ ದಿನ ಎಲ್ಲ ಕಲ್ಲು ಕಲಾಗಿನ ಕೈ ಹಿಡ್ಕೊಂಡು ಇದು ಒಂದೆಂಟು ಎರಡನೇದು ಇವತ್ತು ರಾಜ್ಯ ಸರ್ಕಾರ ರೈತರ ಪಂಪ್ಸೆಟ್ಗಳಿಗೆ ಇವತ್ತು ವಿದ್ಯುತ್ ನಾಚಿ ನಾಚಿಗೇಟ್ ಸರ್ಕಾರ ಒಂದು ಕಡೆ ಉಚಿತ ಅಂತ ಹೇಳ್ತೀರಿ ಇನ್ನೊಂದು ಕಡೆ ಪಂಪ್ಸೆಟ್ಟಿಗೆ ನೀವು ವಿದ್ಯುತ್ ಅಳವಡಿಸಿ ರೈತರಿಗೆ ನೀವು ಕೂಡ ಕುಣಿಕೆ ಹಾಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರಿ ಆದರೆ ನಾವು ಕುಣಿಕೆ ಹಾಕೊಳ್ಳೋದು ಈ ಸಲ ಜನಪ್ರತಿನಿಧಿಗೆ ಕುಣಿಕೆ ಹಾಕ್ತೇವೆ ಅನ್ನೋದು ಈ ಗಂಟಾಘೋಷವಾಗಿ ಹೇಳ್ತೀನಿ ವಿಧಾನಸೌಧದಲ್ಲಿ ಯಾವ ವಿಷಯ ಚರ್ಚೆ ಆಗ್ಬೇಕಾಗಿತ್ತಂದ್ರೆ ರೈತರಿಗೆ ಸಂಬಂಧಪಟ್ಟದ ಮತ್ತು ಪರಿಹಾರ ಬರ ಪರಿಹಾರ ಮತ್ತು ಅತಿ ಅನಾವೃಷ್ಟಿಯಾಗಿರ್ತಕ್ಕಂಥದ್ದು ಮತ್ತು ಬೆಳೆ ವಿಮೆ ಬರತಕ್ಕಂಥ ವಿಚಾರವಾಗಿ ಮತ್ತು ಈ ವರ್ಷಕ್ಕೆ ನಾವು ರೈತರಿಗೆ ಏನು ಯೋಜನೆಗಳನ್ನ ತೆಗೆದಿಡ್ಬೇಕನ್ನುವಂಥ ವಿಚಾರವನ್ನು ನೀವು ಚರ್ಚೆ ಆಗಬೇಕಾಗಿತ್ತು ಅದು ಬಿಟ್ಟು ಅವ್ನು ಕಳ್ಳ ನಾವು ಬೆಣ್ಣಿ ತಗೊಂಡು ಇವ್ನ ಬಾಗಿವರ್ಸಿ ಇವ್ ಬೆಣ್ಣೆ ತಗೊಂಡು ಅವ್ನು ಬಾಗಿವರ್ಸಿ ಇದನ್ನು ಮಾಡಕತ್ತೀರಿ ನಿಮ್ಮ ನಿಮ್ಮ ಬತ್ತೆ ಎಸ್ಸು ತೊಡ್ಕತ್ತೀರಿ ವಿನಹ ರೈತಗೆ ಕಿಂಚಿತ್ತು ಮಾನ ಮನಸ್ಸಾಕ್ಷಿ ಅನ್ನೋದೇನಿದ್ರೆ ರೈತಗೆ ಸರಿಯಾದಂಥ ಕಾಂಪನ್ಸೇಷನ್ ಕೊಡಿರಿ ಅವ ಬೆಳೆದ ಬೆಳೆಗೆ ಬೆಲೆ ನಿಗದಿ ಮಾಡುವಂಥ ಅಧಿಕಾರ ಕೊಡಿ ಕೃಷಿ ಕಾಯ್ದೆಯನ್ನು ಈ ಕೂಡಲೇ ನೀವು ರದ್ದುಗೊಳಿಸ್ಬೇಕಂತ ಈ ಈ ವಾಯಿನೀ ಮುಕಾಂತರ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡುತ್ತೇವೆ ಪಬ್ಲಿಕ್ ಸೀಟಿ ನ್ಯೂಸ್ ಹುಬ್ಬಳ್ಳಿ